ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ನಡೆದ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟ ಗಮನ ಸೆಳೆಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಮೇರಾ ಯುವ ಭಾರತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ತಾಲೂಕು ಮಟ್ಟದಲ್ಲಿ ಆಯ್ಕೆಗೊಂಡಿದ್ದ ಕ್ರೀಡಾಪಟುಗಳು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿ ವಿಭಾಗದ ಮಟ್ಟಕ್ಕೆ ಆಯ್ಕೆಗೊಳ್ಳಲು ಪರಸ್ಪರ ಸೆಣಸಾಟ ನಡೆಸಿದರು. ಪಟ್ಟಣದಲ್ಲಿ ಪುರುಷ ಹಾಗೂ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಓಟ, ಭರ್ಜಿ ಎಸೆತ, ಲಾಂಗ್ ಜಂಪ್, ರಿಲೇ ಓಟ, ಕಬಡ್ಡಿ, ಖೋಖೋ, ವಾಲಿಬಾಲ್, ಶಟಲ್ ಕಾಕ್ ಸೇರಿದಂತೆ ಇನ್ನಿತರ ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು.
ಶಟಲ್ ಬ್ಯಾಡ್ಮಿಂಟನ್ ಆಟಗಾರರು ರಸ್ತೆ ಅಲ್ಲೋಗಿ ರಿಪೋರ್ಟ್ ಮಾಡ್ಕೋಬೇಕು. ಶಟಲ್ ಬ್ಯಾಡ್ಮಿಂಟನ್ ಭಾಗವಹಿಸ್ತಕ್ಕಂಥ ತಂಡಗಳು ದಯವಿಟ್ಟು ಬನ್ನಿ.
ನಾವು ಕೆ ವಿ ಸಿ ಕ್ಲಬ್ ಕೂಳ್ಗೆರೆಯಿಂದ ಪ್ರತಿ ವರ್ಷನೂ ನಾವು ಇಲ್ಲಿ ಬಾಲ್ ಬ್ಯಾಡ್ಮಿಂಟನ್ಗೋಸ್ಕರ ಎಲ್ಲ ಟೀಮು ಬರ್ತೀವಿ ನಾವು. ಓಂ ಪ್ರಕಾಶ್ ಸರ್ ಅವರು ನಮಗೆಲ್ಲ ಇಲ್ಲಿ ಆತಿಥ್ಯ ಮಾಡಿ ಚೆನ್ನಾಗೆಲ್ಲ ಸಪೋರ್ಟ್ ಮಾಡ್ತಾರೆ. ನಾವು ಹತ್ತು ವರ್ಷದಿಂದ ದಸರಾ ಕೂಟಕ್ಕೆ ಭಾಗವಹಿಸ್ತಾ ಇದ್ದೀವಿ. ಪ್ರತಿ ವರ್ಷನೂ ಬರ್ತೀವಿ. ನಮ್ದೆಲ್ಲ ಹುಡುಗರು ವಿಭಾಗ ಮಟ್ಟದಲ್ಲಿ ಸರ್ ಹೋದ ವರ್ಷ ಆಯ್ಕೆ ಆಗಿ ಸೆಲೆಕ್ಷನ್ ಆಗಿದ್ವು. ಎಲ್ಲರೂ ನಮ್ಮ ಹುಡುಗರು ಎಲ್ಲ ಟೀಮೆಲ್ಲ ಪ್ರತಿಯೊಬ್ಬರು ಚೆನ್ನಾಗಿ ಆಡ್ತಾ ಇದೀವಿ ನಾವು. ನಮಗೆ ಇಲ್ಲಿ ದಸರಾ ಸ್ಪೋರ್ಟ್ಸ್ ಬಂತು ಅಂದರೆ ತುಂಬ ಖುಷಿ ಆಗುತ್ತೆ. ನಾವು ಇನ್ನೂ ದಸರಾ ಸ್ಪೋ ಇದು ಸ್ಪೋರ್ಟ್ಸಲ್ಲಿ ಇನ್ನೂ ಭಾಗವಹಿಸ್ಬೇಕು, ಇನ್ನೂ ಆಸಕ್ತಿ ಹೆಚ್ಚ್- ಹೆಚ್ಚಿಸ್ಬೇಕು ಅಂದ್ರೆ ನಮ್ಮ ಹುಡುಗರೆಲ್ಲ ಸೇರಿ ಟೀಮ್ ಮಾಡ್ಕೊಂಡು ಬರ್ತಾ ಇರ್ತೀವಿ ನಾವು. Thank you. ಯುವ ಸಬಲೀಕರಣ ಗೆಳಮ.
ನನ್ನ ಹೆಸರು ಓಂ ಪ್ರಕಾಶ್ ಅಂತೇಳಿ, ಸಹಾಯಕ ನಿರ್ದೇಶಕ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಮಂಡ್ಯ ಜಿಲ್ಲೆ. ಇವತ್ತಿನ ದಿವಸ ನಾವು ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೀವಿ. ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕು ಮಟ್ಟದಲ್ಲಿ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ವಿ. ಅಲ್ಲಿ ಗೆದ್ದಂಥವರು ಇವತ್ತು ಇಲ್ಲಿಗೆ ಬಂದು ಭಾಗವಹಿಸಿರ್ತಾರೆ. ಕೆಲವೊಂದು ಜಿಲ್ಲಾ ಮಟ್ಟಕ್ಕೆ ನೇರವಾಗಿ ಆ, ಕ್ರೀಡೆಗಳನ್ನ ನಾವು ಆಯೋಜನೆ ಮಾಡಿದ್ದೀವಿ. ಉದಾಹರಣೆಗೆ ಸ್ವಿಮ್ಮಿಂಗ್ ಇರ್ಬೋದು, ಲಾನ್ ಟೆನ್ನಿಸ್ ಇರ್ಬೋದು, ಇವನ್ನೆಲ್ಲ ನೇರ ಜಿಲ್ಲಾ ಮಟ್ಟಕ್ಕೆ ನಾವು ಮಾಡಿದ್ದೀವಿ. ಇದನ್ನೆಲ್ಲ ಹೊಸದಾಗಿ ಈ ವರ್ಷ ನಮ್ಮ ಇಲಾಖೆಯಿಂದ online registration Q R code ಮೂಲಕ ಪ್ರತಿಯೊಬ್ಬರು ಯಾರು ಇದಕ್ಕೆ ಎನ್ರೋಲ್ ಆದವ್ರಿಗೆ ಮಾತ್ರ ನಾವು ಅವಕಾಶ ಕೊಡ್ತೀವಿ. ಯಾರಿಗೇನೋ ಏನೋ ಸಮಸ್ಯೆ ಇದ್ದರೆ ನಾವು ಸ್ಥಳದಲ್ಲೇ ಇಲಾಖೆಯಿಂದ ಅವರಿಗೆಲ್ಲ ಹೇಳ್ಕೊಟ್ಟು ನಾವು ರಿಜಿಸ್ಟ್ರೇಷನ್ ಮಾಡ್ಸೇ ಮಾಡ್ತೀವಿ. ರಿಜಿಸ್ಟ್ರೇಷನ್ನು ಕಂಪಲ್ಸರಿ, ಪ್ರತಿಯೊಬ್ಬರಿಗೂ ರಿಜಿಸ್ಟ್ರೇಷನ್ ಕಂಪಲ್ಸರಿ. ಈಗ ಉದಾಹರಣೆಗೆ ತಾಲೂಕು ಮಟ್ಟಕ್ಕೆ ಈ ಸತಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮೂರುವರೆ ಸಾವಿರಕ್ಕಿಂತ ಹೆಚ್ಚು ಜನ ರಿಜಿಸ್ಟ್ರೇಷನ್ ಆಗಿದ್ರು. ಇವತ್ತಿನ ದಿವಸ ಒಂದು ಸಾವಿರದ ಆರುನೂರಕ್ಕಿಂತ ಹೆಚ್ಚು ರಿಜಿಸ್ಟ್ರೇಷನ್ ಆಗಿದ್ದಾರೆ. ಸೊ ಬಂದಿರೋರು ಎಲ್ಲರಿಗೂ, ಅಫಿಷಿಯಲ್ಸ್ಗಳಿಗೆ, ಕ್ರೀಡಾಪಟುಗಳಿಗೆಲ್ಲ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಇವತ್ತು ಇಲ್ಲಿ ಒಟ್ಟು ನಾಲ್ಕು ಕಡೆ ಈವೆಂಟ್ಸ್ಗಳು ನಡೀತಾ ಇದ್ದಾವೆ. ಮಂಡ್ಯ ಸರ್ ಎಂ ವಿ ಕ್ರೀಡಾಂಗಣದಲ್ಲಿ ನಡೀತಾ ಇದೆ, ಇಂಡೋರ್ ಸ್ಟೇಡಿಯಮಲ್ಲಿ ನಡೀತಾ ಇದೆ, ಪಿ ಎಸ್ ಕಾಲೇಜು ಅಂಕಣಗಳಲ್ಲಿ ನಡೀತಾ ಇದೆ ಪ್ರಿಮಿಸಿಸ್ನಲ್ಲಿ. ಅದಾದಮೇಲೆ ಬ್ಯಾಡ್ಮಿಂಟನ್ ಇಸಿ ತುಂಬ ಜನ ಎಂಟ್ರಿ ಕೊಟ್ಟಿರೋದ್ರಿಂದ ಒಂದೇ ಕಡೆ ಆರು ಕೋರ್ಟ್ ಇರೋಂಥ ಒಂದು ಜಾಗ ಇದೆ. ಸೊ ಅಲ್ಲಿ ಒಂದು ಕಡೆ ನಡೀತಿದೆ. ಸೊ ನಾಲ್ಕು ಕಡೆ ಜಾಗದಲ್ಲಿ ಎಲ್ಲ ಈವೆಂಟ್ಸ್ಗಳು ನಡೀತಾ ಇದೆ.
ಏನೇನು ಕ್ರೀಡೆ ನಡೀತು ಸರ್ ಇವತ್ತು?
ಸೊ ಇದರಲ್ಲಿ ಅಥ್ಲೆಟಿಕ್ಸು ಮತ್ತು ಗುಂಪು ಇವೆಂಟ್ ಇರ್ತದೆ. ಅಥ್ಲೆಟಿಕ್ಸ್ನಲ್ಲಿ ಒಬ್ಬ ಕ್ರೀಡಾಪಟು ಎರಡು ಟ್ರ್ಯಾಕ್ ಇವೆಂಟು, ಒಂದು ಫೀಲ್ಡ್ ಇವೆಂಟು, ಅಥವಾ ಎರಡು ಫೀಲ್ಡು ಒಂದು ಟ್ರ್ಯಾಕ್ ಇವೆಂಟು, ಮತ್ತು ಒಂದು ರಿಲೇ, ಮತ್ತು ಒಂದು ಟೀಮ್ ಗೇಮ್ನ ಅವರು ಚೂಸ್ ಮಾಡ್ಕೋಬೋದು.
ಓಕೆ ಸರ್, ತಮ್ಮ ಹೆಸರು?
ಹೇಳಿದ್ದೀನಲ್ಲ, ಓಂ ಪ್ರಕಾಶ್.